Good morning, welcome back to another vlog. ಇವತ್ತು ಮಂಗಳವಾರ ಹದಿಮೂರನೇ ತಾರೀಕು ಆ್ಯಂಡ್ ಟೈಮ್ ಆಗಿದೆ ಹತ್ರ ಹತ್ರ ಒಂಬತ್ತುವರೆ. ನಾನು ಫುಲ್ಲು ರೂಮೆಲ್ಲ ಮೆಸ್ಸಪ್ ಆಗಿದೆ. ಎಲ್ಲ ಏನಕ್ಕೆ ಈ ಥರ ಮೆಸ್ಸಪ್ ಆಗಿದೆ ಅಂದರೆ, ಇನ್ನೇನು ಮಲ್ಲಿಕಕ್ಕಂದು ಗೃಹ ಪ್ರವೇಶಕ್ಕೆ ತ್ರೀ ಡೇಸ್ ಇದೆ. ಇವತ್ತು ಹದಿಮೂರು, ಹದಿನಾರಕ್ಕೆ ಗೃಹ ಪ್ರವೇಶ. ಸೊ ಹಾಗಾಗಿ ಕೆಲವೊಂದು ನಾನು ಅಲ್ಲಿ ಹೋಗ್ತೇನಲ್ವ, one day before or two be two day before ಅಂತ ಅಂದ್ಕೊಂಡಿದ್ದೆ. ಬಟ್ ನಂದು ಬ್ಲೌಸು ಇನ್ನೂ ಸ್ಟಿಚ್ ಆಗಿಲ್ಲ. ಸೊ ಹಾಗಾಗಿ ಒನ್ ಡೇ ಬಿಫೋರ್ ಹೋಗ್ತೇನೆ ನಾನು. ಗುರುವಾರ ಮಾರ್ನಿಂಗ್ ಬೇಗ ಹೋಗ್ತೀನಿ. ಹಾಗಾಗಿ ಪ್ರಿಪರೇಷನ್ ಅಲ್ಲಿಗೆಲ್ಲ ಏನು ಥಿಂಗ್ಸ್ ತೊಗೊಂಡೋಗ್ಬೇಕು ನೋಡಿ, ಮೇಕಪ್ ಆಗಲಿ ಅಥವಾ ನಂದು ಹೇರ್ ಆಕ್ಸೆಸರೀಸ್ ಮೇಕಪ್ ಆಗಲಿ ಅಥವಾ ನಂದು ಹೇರ್ ಆಕ್ಸೆಸರೀಸ್ ಆಗಲಿ ಅಥವಾ ನಂದು ಜ್ಯುವೆಲ್ರಿ ಆಗಲಿ ಆ್ಯಂಡ್ ನಂದು ಪರ್ಸ್ನಲ್ ಏನು ಥಿಂಗ್ಸ್ ಆಗಲಿ, ಅದನ್ನೆಲ್ಲ ಏನೆಲ್ಲ ತೊಗೊಂಡು ಹೋಗೋದು ಅಂತೇಳಿ ಒಂದೊಂದೇ ಜೋಡಿಸ್ತಾ ಇಡ್ತಾ ಇದ್ದೆ ನಾನು. Because ಮತ್ತೆ ಅರ್ಜೆಂಟಾಗಿ ಹೋಗಬೇಕಾದ್ರೆ ನೆನಪಾಗಲ್ಲ ಕೆಲವೊಂದು ಕೆಲವೊಂದು ಅವ್ರು ತರಲಿಕ್ಕೆ ಹೇಳಿದರೆ ಕೆಲವೊಂದು ನನಗೆ ತೊಗೊಂಡು ಹೋಗಬೇಕು. ಸೊ ಹಾಗಾಗಿ ನೆನಪಾಗಲ್ಲ ಅಂತೇಳಿ ಇವಾಗಲೇ ಒಂದೊಂದೇ ಜೋಡಿಸ್ತಾ ಇಟ್ಕೊಳ್ತಿದ್ದೇನೆ. ಆ್ಯಂಡ್ ಮತ್ತೆ ಉಜಿರೆಗೂ ಕೂಡ ಹೋಗಲಿಕ್ಕಿದೆ ನನಗೆ. ಬ್ರೇಕ್ಫಾಸ್ಟ್ ಆಯಿತು, ದೋಸೆ ಮಾಡಿದ್ರಮ್ಮ, ಅದು ತಿಂದಾಯಿತು ದೋಸೆ ಎರಡು, ಮತ್ತೆ ಹಸಿವಾಗ್ತಿತ್ತು. ಆ್ಯಂಡ್ ದೋಸೆ ಅಮ್ಮ ನಮಗೆ ಮೂರು ಜನಕ್ಕಾಗುವಷ್ಟೇ ಮಾಡಿದ್ರ. ಹಾಗಾಗಿ ಮತ್ತೆ ಇವಾಗ ಏನು ಬಿಸ್ಕೆಟ್ ತರಿಸ್ದೆ ನಾನು ಮಾರಿ. ಆ್ಯಂಡ್ ಟೀ ಕೂಡ ಅಷ್ಟೇ ನೋಡಿ, ಇಲ್ಲೇ ಇದೆ, ಇನ್ನು ಕುಡಿತಾ ಕೆಲಸ ಮಾಡುವ ಅಂತೇಳಿ ಎಲ್ಲ ಹಾಗಾಗಿ ಇಟ್ಟಿದ್ದೇನೆ, ತೋರಿಸ್ತೇನೆ ನಾನು ನಿಮಗೆ. ಆ್ಯಂಡ್ ಬ್ರದರ್ ಬೆಂಗಳೂರಿಗೆ ಹೋಗಿದ್ದಾನೆ ನೈಟ್, ಇವತ್ತು ಈವ್ನಿಂಗ್ ಬರ್ಬೋದು, ಏನೋ ಅರ್ಜೆಂಟ್ ಕೆಲಸ ಇದೆ ಅಂತೇಳಿ. ಆ್ಯಂಡ್ ನಮ್ಮ ಕೆಲಸಕ್ಕೆ ಹೋಗಿದ್ದಾರೆ. ಆ್ಯಂಡ್ ನನ್ನ ಪ್ರೀವಿಯಸ್ ವ್ಲಾಗಿಗೆ, ಓ ಗಾಡ್ ಶೆಕೆ ಗೈಸ್, ನನ್ನ ಪ್ರೀವಿಯಸ್ ವ್ಲಾಗಿಗೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ ಅಂತ ತುಂಬ ಜನ ಹೇಳಿದ್ದೀರಾ, ಮೇಕ್ ಓವರ್ ಚೆನ್ನಾಗಾಗಿದೆ ಅಂತೇಳಿ. Thank you so much. ನಿಮಗೇನಾದರೂ ಮೇಕ್ ಓವರ್ ಬೇಕಿದ್ದರೆ ಅಥವಾ ಮೇಕಪ್ ಕಲಿಬೇಕು ಅಂತಿದ್ದರೆ ಡೆಫಿನೆಟ್ಲಿ ನಾನು ಅವ್ರನ್ನ ರೆಕಮೆಂಡ್ ಮಾಡ್ತೀನಿ. ತುಂಬ ಚೆನ್ನಾಗಿ ಈಸಿ ವೇಯಲ್ಲಿ ಹೇಳ್ಕೊಡ್ತಾರೆ ಆ್ಯಂಡ್ ಮೇಕಪ್ ಕೂಡ ಚೆನ್ನಾಗಿ ಮಾಡ್ತಾರೆ. ಸೊ ಗೋ ಫಾರ್ it ಆಯಿತಾ. ನಾನು ಅದನ್ನೊಂದು ಸಜೆಷನ್ ಸಜೆಸ್ಟ್ ಮಾಡ್ತೇನೆ ನಿಮಗೆ. ಏನಕ್ಕೆ ಬಾಯಿ ಕಟ್ತಾಯಿದೆ ಗೊತ್ತಿಲ್ಲ, ಅದೇ Vlog ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ ಗೈಸ್. ಈ ಥರ ಬಿಟ್ಟು ಬಿಟ್ಟು Vlog ಮಾಡಿದ್ರೆ ಇದೇ ಪ್ರಾಬ್ಲಮ್ ಆಗೋದು. Wait, I can show you ಏನಾಗಿದೆ ನನ್ನ ರೂಮಲ್ಲಿ ಅಂತೇಳಿ. ಓಕೆ, ಎಲ್ಲ ಹಂಗಂಗೆ ಇದೆ ನೋಡಿ, ಎಲ್ಲ ಹರಡಿಟ್ಟಿದ್ದೇನೆ. ಒಂದು ಸ್ವಲ್ಪ ಬೆಡ್ ಮೇಲೆ ಇದೆ, ಒಂದು ಸ್ವಲ್ಪ ಇಲ್ಲೆಲ್ಲ ಇದೆ ನೋಡಿ, ಇಲ್ಲೆಲ್ಲ ಇದೆ ಹಂಗಂಗೆ. ಆ್ಯಂಡ್ ಇದೆಲ್ಲ ಇದೆಲ್ಲ ಸೆಟ್ ಮಾಡಿದೆ ನಾನು. ಇದು ನಂದು ಜ್ಯುವೆಲ್ರಿ, ನಾನು ಇದರಲ್ಲಿ ಯಾವ್ದು ಹಾಕ್ತೀನಿ ಯಾವ್ದು ಹಾಕಲ್ಲ ಅಂತ ಗೊತ್ತಿಲ್ಲ. ಸೊ ಎಲ್ಲ ಬೇಕಿರೋದನ್ನೆಲ್ಲ ಮೂರು ನಾಲ್ಕು ಆಪ್ಷನ್ನ ಹಾಕಿಟ್ಟಿದ್ದೀನಿ ಅಷ್ಟೇ. Stickers, jewellery, bangles, another one jewellery, ಸಿಕ್ಕಾಪಟ್ಟೆ. ಇದರಲ್ಲೊಂದು ಮೂರು ನಾಲ್ಕು ಜ್ಯುವೆಲ್ರಿ ಇದೆ ಗೈಸ್. ನೋಡು, ಇದರಲ್ಲಿ ಯಾವುದು ನನ್ನ ಲೆಹೆಂಗಕ್ಕೆ ಮ್ಯಾಚ್ ಆಗುತ್ತೆ ಅದನ್ನ ಹಾಕೋದು ಅಂತ ಹಂಗೆ ಇಟ್ಟಿದ್ದೇನೆ. ಅದು ಬಿಟ್ಟರೆ ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ಇಲ್ಲಿದೆ ಕೆಲವೊಂದು, ಸಿಂಪಲಾಗಿ ಮೇಕಪ್ ಮಾಡೋದು ಅಂತೇಳಿ ಯಾವುದೆಲ್ಲ ಬೇಕಾಗುತ್ತೆ ನೋಡಿ ಅದನ್ನೆಲ್ಲ ಇದರಲ್ಲಿ ಜೋಡಿಸ್ಕೊಂಡಿದ್ದೇನೆ. ಅದು ಬಿಟ್ಟರೆ ಇದು ಗೈಸ್ ಪಿನ್ ಅದು ಇದೆಲ್ಲ, lipstick pin, U pin, safety pin ಅದೆಲ್ಲ ಇದರಲ್ಲಿದೆ. Then ನಂದು Hair straightener, curler and ಮತ್ತು ಅಲ್ಲಿ ಮಲ್ಲಿಕಕ್ಕನ ಸಾರಿ ಐರನ್ ಎಲ್ಲ ಮಾಡಲಿಕ್ಕಿದೆ. ಸೊ ಹಾಗಾಗಿ ನನ್ನೇ ನನ್ನದೇ ಐರನ್ ಬಾಕ್ಸ್ ಇಟ್ಕೊಂಡಿದ್ದೇನೆ. ಅದು ಬಿಟ್ಟರೆ ಇದು ನಂದು ಪರ್ಸ್ನಲ್ ಥಿಂಗ್ಸ್ ಎಲ್ಲ, ಇದನ್ನ ನಾನು ನನ್ನ ಸಪ್ರೇಟ್ ಬ್ಯಾಗಲ್ಲಿ ಹಾಕೋತೀನಿ. Then jewellery, ಇನ್ನು ಕೆಲವೊಂದು ಡ್ರೆಸ್ಸಸ್ ಎಲ್ಲ ಏನು ಇದು ಮಾಡಬೇಕಾಗ್ತದೆ ಗೈಸ್. ನೋಡು, ಇದನ್ನೆಲ್ಲ ಜೋಡಿಸ್ಕೋತೀನಿ ಆ ದೊಡ್ಡ ಬ್ಯಾಗಲ್ಲಿ. ನೋಡು ಎಷ್ಟಾಗುತ್ತೆ ಎಷ್ಟಾಗಲ್ಲ ಅಂತೇಳಿ. Okay, keep watching. ಎಲ್ಲ ಸೆಟ್ ಮಾಡಬೇಕಾದ್ರೆ ಇಷ್ಟೊತ್ತಾಯಿತು. ಆ್ಯಂಡ್ ಇನ್ನೂ ಉಜಿರೆಗೆ ಹೋಗಬೇಕಿದೆ. ಹೋಗುದಾ ಬೇಡವಾ ಅಂತ ಗೊತ್ತಿಲ್ಲ, ಕನ್ಫ್ಯೂಷನಲ್ಲಿದ್ದೇನೆ. ಆ್ಯಂಡ್ ಡ್ರೆಸ್ ಎಲ್ಲ ತೆಗೆದಿಟ್ಟಿದ್ದೇನೆ. ಗುರುವಾರ ಹೋಗ್ತೇನೆ ನಾನು. ಗುರುವಾರ ಹೋಗಿ ಫ್ರೈಡೇ ಗೃಹ ಪ್ರವೇಶ ಇದೆ. ಸ್ಯಾಟರ್ಡೆ ಒಂದಿದ್ದು ಸಂಡೇ ಬರೋಣ ಅಂತಿದ್ದೀನಿ. ನೋಡು, ಅದಕ್ಕೆ ಯಾವುದೆಲ್ಲ ಡ್ರೆಸ್ ಬೇಕು, ಎಷ್ಟು ಬೇಕು ಅದನ್ನೆಲ್ಲ ತೆಗೆದಿಟ್ಟಿದ್ದೇನೆ. ಇನ್ನು ಅದರಲ್ಲಿ ಯಾವುದು ಅಂತೇಳಿ ಚೂಸ್ ಮಾಡಬೇಕು. ಆ್ಯಂಡ್ ಥಿಂಗ್ಸ್ ಎಲ್ಲ ಎಲ್ಲ ಆಲ್ರೆಡಿ ತೆಗೆದಿಟ್ಟಿದ್ದೀನಿ ಗೈಸ್, ಅದರಲ್ಲಿ ತುಂಬಿಸಿಟ್ಟಿದ್ದೀನಿ ನಾನು. ಇದಕ್ಕೊಂದಿನ ಡ್ರೆಸ್ ತುಂಬಿಸಿದ್ರೆ ಆಯಿತು. ಎರಡು ಬಾಕ್ಸ್ ಇದೆ, ಎರಡಲ್ಲ ಮೂರು ಬಾಕ್ಸ್ ಇದೆ. ಆ್ಯಂಡ್ ಸ್ಟ್ರೈಟ್ನರ್ದೊಂದಿದೆ. ಸೊ ಅಷ್ಟು ದೊಡ್ಡ ಬ್ಯಾಗ್ ಇಟ್ಕೋಬೇಕು ಗೈಸ್. ಈ ಥಿಂಗ್ಸ್ ಎಲ್ಲ, ಇದೆಲ್ಲ ನಂದು ಪರ್ಸ್ನಲ್ ಥಿಂಗ್ಸ್, ಇದನ್ನೆಲ್ಲ ಈ ಬ್ಯಾಗಲ್ಲಿ ತುಂಬಿಸ್ಕೋತೀನಿ. ಆ್ಯಂಡ್ ತುಂಬ ಜನ ಕೇಳ್ತಿದ್ದೀರ ನಾನು ಯೂಸ್ ಮಾಡೋ ಸಿರಮ್ ಯಾವುದು ಅಂತೇಳಿ. ಸಿ ಲಿವಾನ್ ಸಿರಮ್ ಗೈಸ್, ಅದು ಮುಗಿತಾ ಬಂದಿದೆ ನೋಡಿ, ಇಷ್ಟಿದೆ. ಇವಾಗ ಬ್ರದರ್ ಬರ್ತಾನೆ ನಾಡ್ದು, ಅವನ ಜೊತೆ ತರಕ್ಕೆ ಹೇಳ್ಬೇಕು ಗೈಸ್, ಅಷ್ಟೇ. ಆ್ಯಂಡ್ ಇದು ಡ್ರೆಸ್ ಇಷ್ಟಿದೆ ಗೈಸ್, ಇದರಲ್ಲಿ ನೋಡಬೇಕು ಯಾವುದು ತೊಗೊಂಡು ಹೋಗೋದು ಯಾವುದು ತೊಗೊಂಡು ಹೋಗಬಾರ್ದು ಅಂತೇಳಿ. ಒಂದು ನಾಲ್ಕೈದು ಜೊತೆ ತೆಗೆದಿಟ್ಟಿದ್ದೀನಿ, ಅಲ್ಲೊಂದು ಸ್ವಲ್ಪ ಇದೆ. ಆ್ಯಂಡ್ ಸಾಂಗ್ ಕೇಳ್ತಾ ಎಲ್ಲ ಕ್ಲೀನ್ ಮಾಡಿಟ್ಟೆ ಗೈಸ್. ಇಲ್ಲಿ ರೂಮು ಕ್ಲೀನ್ ಕ್ಲೀನ್ ಅಂದರೆ ಇನ್ ಸೆನ್ಸ್ ಗುಡಿಸಿ ಎಲ್ಲ ಆಯ್ತು ಅಷ್ಟೇ, ಇನ್ನೂ ಒರೆಸಿಲ್ಲ. ಇದನ್ನೆಲ್ಲ ಇನ್ನು ತೆಗೆದಿಡಬೇಕು. ಉಜಿರೆಗೆ ಹೋಗ್ಲಿಕ್ಕಿದೆ. ಇವಾಗ ಹೋಗುದಾ ಆ್ಯಂಡ್ ಆಫ್ಟರ್ನೂನ್ ನಂತರ ಹೋಗುದಾ ಅಂತ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ತಲೆನೋವು ಆಗ್ತಿದೆ ಬೆಳಿಗ್ಗೆ ಬೆಳಿಗ್ಗೆ, ಏನಕ್ಕೆ ಅಂತ ಗೊತ್ತಿಲ್ಲ. ಹಾಗಾಗಿ ಇವಾಗ ಹೋಗುದಾ ಮತ್ತೆ ಹೋಗುದಾ ಅಂತ ಗೊತ್ತಿಲ್ಲ, ಕನ್ಫ್ಯೂಷನ್ ಇದೆ. ಒಂದೆರಡು ಥಿಂಗ್ಸ್ ಪರ್ಚೇಸ್ ಇದೆ ಗೈಸ್, ಎಂತ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನೋಡೋಣ, ಇವಾಗ ಹೋಗುದಾದರೆ ವ್ಲಾಗ್ ಮಾಡ್ತೇನೆ ಆ್ಯಂಡ್ ಮತ್ತೆ ಹೋಗುದಾದರೂ ಮಾಡ್ತೀನಿ ನಾನು. ಆಮೇಲೆ ಸಿಗ್ತೀನಿ ಗೈಸ್. ಓಕೆ, ಬಾಯ್. ಹೊರಟೆ ಗೈಸ್ ನಾನು ಉಜಿರೆಗೆ. ಒಂದು ಐವತ್ತಾಯಿತು. ಸೊ ಊಟ ಮಾಡಿ ಹೊರಟಿರೋದು. ಇಲ್ಲೇ ಉಜಿರೆಗಲ್ವ ಅಂತ ಅಂದ್ಕೊಂಡು ಇಯರಿಂಗ್ ಮುಖಕ್ಕೆ ಏನೂ ಹಾಕಿಲ್ಲ, ಒಂದು ಲಿಪ್ಸ್ಟಿಕ್ ಮಾತ್ರ ಹಾಕಿದ್ದೀನಿ. ಒಂದು ಸ್ವಲ್ಪ ಬ್ಯಾಂಕಿಗೆ ಹೋಗ್ಲಿಕ್ಕಿದೆ, ಅದು ಬಿಟ್ಟರೆ ಮೆಷರ್ಮೆಂಟ್ ಕೊಡಲಿಕ್ಕೆ ಟೈಲರಲ್ಲಿ ಹೋಗಲಿಕ್ಕಿದೆ. ಅವಳು ಬರ್ತೇನೆ ಅಂತ ಅಂದಿದ್ಲ ಆನ್ the way ಹೋಗಬೇಕಾದ್ರೆ ಶಾಪಿಗೆ, ಬಟ್ ಬರಲಿಲ್ಲ ಅವರು. ಬಟ್ ನನಗೆ ನಾಳೆಗೆ ಬೇಕಲ್ವ, ಸೊ ನಾನು ಹೋಗಲೇಬೇಕು. ಮತ್ತು ಸ್ವಲ್ಪ ಡ್ರೆಸ್ ಶಾಪಿಗೆ ಹೋಗ್ಲಿಕ್ಕಿದೆ, ಅದು ಬಿಟ್ಟರೆ ಫ್ಯಾನ್ಸಿಗೆ ಹೋಗ್ಲಿಕ್ಕಿದೆ. ಆ್ಯಂಡ್ ಎಲ್ಲಿಗೆ ಹೋಗ್ಲಿಕ್ಕಿದೆ, ಏನೆಲ್ಲ ಥಿಂಗ್ಸ್ ಬೇಕು ಅಂತೇಳಿ ಒಂದು ಚಿಕ್ಕ ಲೀಸ್ಟ್ ಮಾಡಿದ್ದೇನೆ. Because ನನಗೆ ಇವಾಗ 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 ಏನಾಗ್ತದೆ ಅಂದರೆ, ಜಸ್ಟ್ ಇವಾಗ ಏನು ಹೇಳ್ತೀನಿ ನೋಡಿ ಅದು ನೆನಪೇ ಇರಲ್ಲ ಗೈಸ್, ಆ ಥರ ಆಗಿದೆ ಮೈಂಡೆಲ್ಲ, ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗಿದೆ. ಬಟ್ ಏನು ಮಾಡೋದು, ಇವಾಗ ಮಲ್ಲಿಕಕ್ಕಂದೆಲ್ಲ ಇನಾಗ್ರೇಷನ್ ಎಲ್ಲ ಆಗಲಿ ಮನೆದು, ಅದ ನಂತರ ನಾನು ನನಗೆ ಅಂತ ಟೈಮ್ ಕೊಡ್ತೀನಿ. ಸೊ ಸ್ವಲ್ಪ ವೆಯ್ಟ್ ಲಾಸ್ ಮಾಡುವ ಅಂತಿದ್ದೇನೆ. ಅದೆಲ್ಲ ಆಗಲಿ, ಇದು ಬ್ಯುಸಿ ಎಲ್ಲ ಮುಗಿಲಿ, ಅವ್ರ ಗೃಹ ಪ್ರವೇಶ ಎಲ್ಲ ಆಗಲಿ, ಅದ ನಂತರ ಮಾಡುವ ಅಂತೇಳಿ ಡಿಸೈಡ್ ಮಾಡಿದ್ದೇನೆ. ಸೊ ವೆಯ್ಟ್ ಲಾಸ್ ಮಾಡಲೇಬೇಕು ನಾನು, because ನಾನು ನನಗೆ ಟೈಮ್ ಕೊಡದಿದ್ದರೆ ಮತ್ತೆ ತುಂಬ ಕಷ್ಟ ಆಗುತ್ತೆ.
ಬೇರೆಯವರಿಗೆ ಟೈಮ್ ಕೊಟ್ಟಿದ್ದು, ಬೇರೆಯವ್ರನ್ನ ಉದ್ಧಾರ ಮಾಡಿದ್ದು ಸಾಕಾಗೋಯಿತು ನನಗೆ. ಆ್ಯಂಡ್ ಬ್ಲೌಸ್ ಇಲ್ಲಿ ಇಟ್ಕೊಂಡಿದ್ದೀನಿ ನಾನು ಮೆಷರ್ಮೆಂಟಿಗೆ. So let's go. Bank ಎರಡೂವರೆಗೆಲ್ಲ open ಆಗುತ್ತಲ್ಲ. ಆ್ಯಂಡ್ ನಾಗೇಶನಿಗೆ ಹೇಳಿದ್ದೇನೆ ಪ್ರಸಾದ್ ಇಲ್ಲ ಅಂತೆ. ಇವಾಗಲೇ ಇಷ್ಟು ಬೆವರ್ತಿದೆ, ಇನ್ನು ಈ ಬಿಸಿಲಿಗೆ ಹೊರಟಿದ್ದೆ ಹೊರಟಿದ್ದೇನೆ. ಹೋಗಿ ಬರಬೇಕಾದ್ರೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ ನನಗೆ, ನೋಡೋಣ, let's go. And ಇನ್ನೊಂದು ವಿಷಯ ಏನು ಅಂದರೆ, ಪಾಪ ನಿನ್ನೆ ನನ್ನ ಕಸಿನ್ ಮೈಸೂರಿಂದ ಬಂದಿದ್ದಾನೆ, ಚುಪ್ಪಿ, ನಿಮ್ಗೆ ಗೊತ್ತಿರ್ಬೋದು ಸುಪ್ರೀತ್. ಪಾಪ ಬಂದಿದ್ದಷ್ಟೇ, ಬಂದ ಕೂಡಲೇ ನನ್ನ ಜೊತೆ ಇಲ್ಲಿ ಮಾತಾಡಲಿಕ್ಕೆ ಅಂತ ಬಂದಿದ್ದ ಮನೆಗೆ. ಅದಾದ ನಂತರ ಈ ಈವ್ನಿಂಗ್ ಟೈಮಲ್ಲಿ ಗುರುವಾಯನಕೆರೆ ಆ ಕಡೆ ಹೋಗಿದ್ದೆ ಗೈಸ್. ಸ್ವಲ್ಪ ಆಕ್ಸಿಡೆಂಟ್ ಆಗಿದೆ, ಕಾಲೆಲ್ಲ ನೋವು ನೋವಿದೆ, ಫುಲ್ ಸ್ಕಿನ್ ಔಟ್ ಆಗಿದೆ ಪಾಪ. ನಿನ್ನೆ ನೈಟ್ ಹೋಗಿ ನೋಡಿ ಬಂದೆ, ಮನೇಲಿದ್ದಾನೆ ಇವಾಗ.
ಇರ ಉಜ್ರ ಬಿಟ್ರದ
ಉಡ್ರ ಉಂಟು ಮರೆ ಚೂರು ನಿಕ್ದಾನೆ ಅರ್ಜೆಂಟ್
ಎಂಕ್ ಬೇತ ಗಾಡಿ ಬೊಕ್ಕ ಬರ್ಪೆ.
ಬೇತುಂಡ ಲೇಟ್ ಅಪ್ನಾ?
ಈಡೆ ಉಂಟುಡ ಕಾಕಿ.
ಹ್ಞೂ ಸರಿ, ಉರ್ದು ಬಲ ಉರ್ದು ಬಲ ಅಂದೆ. ಗೈಸ್ ಬ್ಯಾಂಕ್ ಕ್ಲೋಸ್ ಇದೆ, ಸೊ ಹಾಗಾಗಿ ಒಂದು ಸ್ವಲ್ಪ ಲೆಗ್ಗಿನ್ಸ್ ಬೇಕಿತ್ತು ನನಗೆ, ವೈಟ್ ಕಲರ್. ನೋಡಿದೆ ವೈಟ್ ಇಲ್ಲ, ಯಾವುದೋ ಒಂದು ತೊಗೊಂಡೆ ಕ್ರೀಮ್ ಕಲರ್. ಸೊ ಹಾಗಾಗಿ ಇಲ್ಲಿ ಪರ್ಚೇಸ್ ಮಾಡಲಿಕ್ಕೆ ಅಂತ ಬಂದೆ ಗೈಸ್. ನೋಡ, ಬ್ಯಾಂಕ್ ಓಪನ್ ಆದರೆ ಬ್ಯಾಂಕಿಗೆ, ಇಲ್ದಿದ್ರೆ ಒಂದು ಫ್ಯಾನ್ಸಿಗೆ ಹೋಗಿ ಸೀದಾ ಮನೆಗೆ ಹೋಗೋದು. ಬಂದಿದ್ದೇನೆ ಉಜ್ರೆಗೆ, ಆದರೂ ಮನಸ್ಸೇ ಇಲ್ಲ ಏನು ತೊಗೊಳಕ್ಕೆ, ಯಾರೂ ಇಲ್ಲ, ಹಾಗಾಗಿ ವಿಡಿಯೋ ಮಾಡ್ತಿದ್ದೇನೆ. ಸಿ ಗೈಸ್ ಬಂದೆ ನಾನು, ಟೈಮ್ ಕರೆಕ್ಟಾಗಿ ಮೂರುವರೆ ಆಯಿತು. ಒಂದೆರಡು ಗಂಟೆ ಹೋಗಿದ್ದೆ. ಹೋಗಿ ಫಸ್ಟ್ ಟೈಲರಲ್ಲಿಗೆ ಹೋದೆ, ಮತ್ತು ಅವರು ಊಟಕ್ಕೆ ಹೋಗ್ತಾರಲ್ಲ ಮತ್ತೆ ಕಷ್ಟ ಆಗುತ್ತೆ ಅಂತೇಳಿ. ಅದಾದ ನಂತರ ಬ್ಯಾಂಕ್ ಕ್ಲೋಸ್ ಇತ್ತು, ಹಾಗಾಗಿ ದುರ್ಗಕ್ಕೆ ಹೋದೆ. ಅಲ್ಲಿ ಪರ್ಚೇಸ್ ಮಾಡಿದ ನಂತರ ಬ್ಯಾಂಕ್ ಓಪನ್ ಇತ್ತು, ಸೊ ಹಾಗಾಗಿ ಬ್ಯಾಂಕಿಗೆ ಹೋದೆ. ಪರ್ಚೇಸ್ ಮಾಡಿರೋ ಥಿಂಗ್ಸ್ ಇದೆ ಅಲ್ವ, ಅದು ಬ್ಯಾಂಕಲ್ಲೇ ಬಿಟ್ಟು ಸೀದಾ ಫ್ಯಾನ್ಸಿಗೆ ಹೋಗಿದ್ದೇನೆ ನಾನು. ತಲೆ ಅಷ್ಟು ಏನು ಅಷ್ಟು ಇದಾಗಿದೆ, ತಲೆ ನೆನಪೇ ಇಲ್ಲ ಗೈಸ್, ಎಂತ ಆಗ್ತಾಯಿದೆ ಅಂತಲೇ ಗೊತ್ತಾಗ್ತಿಲ್ಲ ನನಗೆಲ್ಲ, ಮರುವು ಮರುವು ಮರುವು. ಮತ್ತೆ ಫ್ಯಾನ್ಸಲ್ಲೆಲ್ಲ ಪರ್ಚೇಸ್ ಆದ ನಂತರ ಏನೂ ಇಲ್ಲ ನನ್ನಲ್ಲಿ ಕೈಯಲ್ಲಿ, ಮಿಸ್ಸಿಂಗ್ ಮಿಸ್ಸಿಂಗ್ ಅಂತ ಅಂದ್ಕೊಂಡಾಗ ಬ್ಯಾಂಕಲ್ಲಿ ಇಟ್ಟು ಬಂದಿದ್ದೇನೆ ಅದನ್ನ. ಮತ್ತೆ ಇವಾಗ ಬರಬೇಕಾದ್ರೆ ಆನ್ the way ತೊಗೊಂಡು ಬಂದೆ. ಏನು ನಮ್ಮ ಪರ್ಚೇಸ್ ಮಾಡಿದ್ದೆ ಅಲ್ಲ, ಇದನ್ನ ಬ್ಯಾಗಲ್ಲೇ ಸಾರಿ ಬ್ಯಾಂಕಲ್ಲೇ ಇಟ್ಟು ಬಂದಿದ್ದೆ. ಸೊ ಹಂಗಾಗಿದೆ ಇವಾಗ ಮೈಂಡ್. ಮತ್ತೇನಾದರೂ ಇದ್ದರೆ ನಾನು Vlog ಕಂಟಿನ್ಯೂ ಮಾಡ್ತೇನೆ ಗೈಸ್. ಫಸ್ಟ್ ಇವಾಗ ಡ್ರೆಸ್ ಚೇಂಜ್ ಮಾಡಿ ಟೀ ಕುಡಿಬೇಕು. ಲೈಟಾಗಿ ತಲೆನೋವು ಬೇರೆ ಸ್ಟಾರ್ಟ್ ಆಗ್ತಿದೆ, ಬೆಳಗಿಂದ ಸ್ವಲ್ಪ ತಲೆನೋವೇ. ಆ್ಯಂಡ್ ಆಮೇಲೆ ಸಿಗ್ತೇನೆ guys. Okay, bye. Hello, good morning. ಹಾಂ, ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಇವತ್ತು ಬುಧವಾರ ಹದಿನಾಲ್ಕನೇ ತಾರೀಕು. ಆ್ಯಂಡ್ ಜಸ್ಟ್ ಟೈಲರ್ ಮನೆಗೆ ಹೋಗಿ ಬಂದೆ, ಹಾಗಾಗಿ ಸಿಕ್ಕಾಪಟ್ಟೆ ಬೆವರ್ತಾ ಇದೆ. ಹೀಗೇನೆ ಹೋಗಿ ಬಂದೆ ನಾನು.
ಬ್ಲೌಸು ಅದೇ ಅವರು ಮತ್ತೆ ಇರಲ್ಲ ಅಂತಂದಿದ್ರ, ನನಗೆ ಇವತ್ತು ಬೇಕು ಅಂತಂದಿದ್ದೆ. ಸೊ ಹಾಗಾಗಿ ಕೊಟ್ಟರು ಅರ್ಜೆಂಟಲ್ಲಿ ಪಾಪ ಮಾಡಿ. ಆ್ಯಂಡ್ ಸ್ವಲ್ಪ ಟೈಟ್ ಆಗಿತ್ತು, ಅದನ್ನ ಸ್ವಲ್ಪ ಕರೆಕ್ಟ್ ಮಾಡಿಸ್ಕೊಂಡು ಬಂದೆ. ಆ್ಯಂಡ್ ಅಲ್ಲಿದೆ ನನ್ನ ಲೆಹೆಂಗ. ಕರೆಕ್ಟಾಗಿ ತೋರಿಸಲ್ಲ ನಾನು, ನಾಳ್ದೆ ನೋಡಿ. ಅವತ್ತು ಬರ್ಡೇಗೆ ಸ್ವಸ್ತಿ ಅವ್ರು ಕೊಡಿಸಿದ್ರಲ್ಲ, ಅದೇ ಲೆಹೆಂಗನ ಸ್ಟಿಚ್ ಮಾಡಿಸಿದ್ದೀನಿ. ಸೊ ಸಖತ್ತಾಗಿ ಕಾಣುತ್ತೆ, ಹಾಕಿ ನೋಡಿದೆ ನಾನು. ಇವಾಗ ಮತ್ತೆ ಸಂಜೆ ನನಗೆ ಉಜಿರೆಗೆ ಹೋಗ್ಲಿಕ್ಕಿದೆ. ಕೆಲವೊಂದು ಥಿಂಗ್ಸ್ ನೆನ್ನೆ ಮರ್ತು ಬಂದಿದ್ದೇನೆ, ಅಷ್ಟು ಲೀಸ್ಟ್ ಮಾಡಿದ್ರು ಮರುವು ಮತ್ತೆ. ಹಾಗಾಗಿ ಕೆಲವೊಂದು ಪರ್ಚೇಸ್ ಮಾಡಲಿಕ್ಕಿದೆ, ಹೋಗಬೇಕು. ಗೈಸ್, ನಾನು ಹೊರಟೆ, ಉಜಿರೆಗೆ ಹೋಗಲಿಕ್ಕಿದೆ. ನಿನ್ನೆ ಒಂದು ಬ್ರೌಗೆ ಶರ್ಟ್ ತೊಗೊಂಡು ಬಂದಿದ್ದೆ. ಸೊ ಅದು ಆ್ಯಕ್ಚುಲಿ ಮುಂಚೆ ಎಲ್ ಸೈಜ್ ಇತ್ತು ಒಂದು, ಇವಾಗ ಎಕ್ಸೆಲ್ ಅಂತೆ. ಸ್ವಲ್ಪ ಶಾರ್ಟ್ ಆಗುತ್ತೆ, ಹಾಗಾಗಿ ಎಕ್ಸ್ಚೇಂಜ್ ಮಾಡುವ ಅಂತೇಳಿ. ಆ್ಯಂಡ್ ಫ್ರೆಶ್ ಅಪ್ ಆಗಿ ಹೊರಟಿರೋದು. ಸ್ವಲ್ಪ ಐರನ್ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಹೊರಟೆ. ಬಂಗಾರ ಇಡಬಲೆ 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 ಇಡಬಲೆ, ಬೇಗ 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 ಬೇಗ. ಆದುನವರು ಬಂದಿದ್ದಾರೆ, ಇಡಬಲೆ ಬೇಗ. ವೆಯ್ಟ್, ಇಡಬಲೆ. ನಿಮ್ಮಲು ನಿಮ್ಮಲು ಇರು ಬಂಗಾರ ತುಲಿ ಅಲ್ಲಿ. ಹಾಯ್ ಮಂಪಲೆ ಜೇಜ, ಹಾಯ್ ಮಂಪಲೆ, ಹಾಯ್ ಹಾಯ್. ಚಿಕ್ಕಿ ಗೊಂಚ ಅಮ್ಮಕೊಲ್ಲೆ, ಚಿಕ್ಕಿ ಗೊಂಚ ಅಮ್ಮಕೊಲ್ಲೆ. ಆಹಾ, ನಾನೊಂಚಿ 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 ಇಡೆ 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 ಬಂಗಾರ ಬಂಗಾರ ಇಡೆ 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 ಇಡೆ, ಪ್ಲೀಸ್ ಪ್ಲೀಸ್. ಇನ್ನು ಕೊಡಲ್ಲ ಗೈಸ್, ಒಂದೇ ಇಲ್ಲಿದ್ರೆ ಕೊಡ್ತಾನೆ. ಸೊ ಫ್ರೆಶ್ ಅಪ್ ಆದೆ, ತಲೆ ಸ್ನಾನ ಮಾಡಿಲ್ಲ because ಸ್ವಲ್ಪ ಏನು ಗೊತ್ತಾ, ಹೇರ್ ಕಟ್ ಮಾಡಿಸುವ ಅಂತ ಅಂದ್ಕೊಂಡಿದ್ದೇನೆ. ಆ್ಯಕ್ಚುಲಿ ಇಷ್ಟ ಅಲ್ಲ, ಇದಕ್ಕಿಂತ ಉದ್ದ ಇದೆ ಹೇರ್ ನಂದು. ಅದು ಏನಾಗಿರೋದು ಅಂತ ಹೇಳಿದರೆ, ಮೊನ್ನೆ ಮೇಕಓವರ್ಗೆ ಹೋಗಿದ್ದಲ್ಲ, ಅವಾಗ ಅವರು ಎಕ್ಸ್ಟೆನ್ಷನ್ ಹಾಕಿದ್ರಾ, ಎಕ್ಸ್ಟೆನ್ಷನ್ಗಿಂತ ನನ್ನ ರಿಯಲ್ ಹೇರ್ ಇನ್ನೂ ಸ್ವಲ್ಪ ಉದ್ದ ಇತ್ತು. ಸೊ ಅದಕ್ಕೆ ಸ್ವಲ್ಪ ತುದಿ ಕಟ್ ಮಾಡ್ತೇನೆ ಅಂದಿದ್ರು ಒಂದಿಷ್ಟು. ಓಕೆ ಅಂತ ಹೇಳಿದೆ, ಇಲ್ದಿದ್ರು ನನಗೆ ತುದಿ ಕಟ್ ಮಾಡಲಿಕ್ಕಿತ್ತ, ಓಕೆ ಅಂದಿದ್ದೆ. ಬಟ್ ಅವರು ಏನು ಕಟ್ಟಿರಬೇಕಾದ್ರೆ ಕಟ್ ಮಾಡಿದಲ್ವ, ಹಾಗಾಗಿ ಒಂದು ಲೆಂತ್ ಸ್ವಲ್ಪ ಹೆಚ್ಚು ಕಮ್ಮಿ ಇದೆ, ಒಂದು ಸ್ವಲ್ಪ ಉದ್ದ ಇದೆ, ಒಂದು ಸ್ವಲ್ಪ ಗಿಡ್ಡ ಇದೆ. ಹಾಗಾಗಿ ಸ್ವಲ್ಪ ಕಟ್ ಮಾಡ್ಸೋಣ ಅಂತೇಳಿ ಹೊರಟಿರೋದು. ಆ್ಯಂಡ್ ಬ್ಯಾಂಗಲ್ ಕೂಡ ತೊಗೊಳ್ಬೇಕು ನನಗೆ ಒಂದು. ನೋಡ, ಇಷ್ಟು ಕಟ್ ಮಾಡಿಸ್ತೇನೆ, ಇಷ್ಟು ಕಟ್ ಮಾಡಿಸ್ತೇನೆ ಗೈಸ್. ನೋಡ ಏನು ಏನಾಗುತ್ತೆ ಅಂದರೆ. ದಿವ್ಯ ಬರ್ತಾಳೆ, ದಿವ್ಯನ ವೆಯ್ಟಿಂಗ್. ಕರೆಕ್ಟ್ ನಾಲ್ಕು ಗಂಟೆ ಆಯಿತು. ತಿಕ್ಕಿನದಿ ಹ್ಞೂ ಅವಳಿಗೊಂದು ಮಾವಿನಕಾಯಿ ಸಿಗ್ತಾವೆ. ಅವ್ರು ಜಸ್ಟ್ ಈಗ ಬಂದಿದ್ದಷ್ಟೇ, ಅಮ್ಮ ಅವಳೆಲ್ಲ ಉಜಿರೆಗೆ ಹೋಗಿದ್ರು. ಅಲ್ಲಿ ನೋಡಿ ಅದು ಬ್ಯಾಂಗಲ್ಸ್, ಅದೊಂದು dress exchange, then hair cut guys ಅಷ್ಟೇ, ಬೇರೆ ಎಂತ ಇಲ್ಲ. ನಾಳೆ <laughs> ವೆಯ್ಟ್, ಅವಳನ್ನು ತೋರಿಸ್ತೇನೆ ನೋಡಿ. ಮಾವಿನಕಾಯಿ ಹೆಕ್ತಿದ್ದಾಳೆ. ಈ ಮಾವಿನಕಾಯಿ ಗಿಡ ಅಲ್ಲ ಗೈಸ್, ಅಲ್ಲಿ ನೋಡಿ ಅದರ ಬುಡದಲ್ಲಿ ಅವಳಿದ್ದಾಳೆ, ಮಗು ಇಲ್ಲಿದೆ. ಅದು ಮಾ ಅದು ಹ್ಞೂ ಹ್ಞೂ ಸೊ ದಿವ್ಯನಿ ವೆಯ್ಟಿಂಗ್ ಗೈಸ್. ಮೂರು ಐವತ್ತಕ್ಕೆ ಬಾ ಅಂತಂದೆ, ನಾಲ್ಕು ಗಂಟೆನೇ ಬರ್ತಿ ಆಯ್ತು ಇಲ್ಲಿ. ಸೊ ಅವಳು ಬರೋಷ್ಟರಲ್ಲಿ ಆಟೋ ಕಾಲ್ ಮಾಡ್ತೀನಿ ಗೈಸ್. ನೋಡಿ ತುಕೆ ಬಂಗಾರ ತಿಕ್ಕಿಂಡ.
ಅಲ್ಲಿ ಚಿಕ್ಕಿ
ವಾವ್, ನೋಡಿ ಗೈಸ್, ಎರಡು ಮಾವಿನಕಾಯಿ ಸಿಕ್ಕಿತ್ತು.
ಮೂರಾ
ಮೂರಾ? ಮೂರು ಮೂರಂತೆ ಗೈಸ್.
ಬಾಲೆ ಕೂಲೆಲ್ಲ ಉಂದ.
ನೋಡಿ ಗೈಶ್, ವಾ ದೈ ದಕ್ಕಿನಿ ಯಾಕೆ ಬಿಸಿಡಿದೆ ಯಾಕೆಯಾ ದದಿ ದಕ್ಕಿದೆಯೈ ಒಬ್ಬೆ ತುಚ್ಚಿ. ನೋಡಿ ಗೈಸ್, ಮಗುವಿಗೆ ಜೋರು ಮಾಡೋದು. ಸುನೆ ಉಂಡು ಇಟ್ಟು. ಹ್ಞೂ ಇವಳು ಹೋದ್ಲು ಟೌನಿಗೆ, ಎಂತ ತಿಂಡಿ ತರಲಿಲ್ಲ ನೋಡಿ. ಹಾಂ, ಮಕ್ ಮಕ್ಕಳಿದ್ದವ್ರು ಹೀಗೆ ಮಾಡ್ತಾರೆ ಗೈಸ್. ನನ್ನ ಕಿವಿದೇನು ಹಾಕಿಲ್ಲ ಗೈಸ್, ಜಸ್ಟ್ ಹೋಗಿ ಬರುದಂತೇಳಿ ಡ್ರೆಸ್ ಒಂದು ಐರನ್ ಮಾಡಿ ಫ್ರೆಶ್ ಅಪ್ ಆಗಿ ಹೊರಟಿರೋದೆ. ಸೊ ನಾಳೆ ಪುತ್ತೂರಲ್ಲಿ ಇರ್ತೇನೆ ಇಷ್ಟೊತ್ತಿಗೆ. ಆ್ಯಂಡ್ ನಂದು ಯಾರ್ದಾದ್ರು ಸಬ್ಸ್ಕ್ರೈಬರ್ ಇದ್ದರೆ ಹೇಳಿ, ಕಮೆಂಟ್ ಮಾಡಿ ಪುತ್ತೂರಲ್ಲಿದ್ದರೆ, because ನಾನು ಇವತ್ತೇ Vlog ಅಪ್ಲೋಡ್ ಮಾಡ್ತೇನೆ ಗೈಸ್, ಆಯಿತಾ? ನಿನ್ನೆದು ಮತ್ತು ಇವತ್ತಿದ್ದು ಹೆಂಗಾದರೂ ಬಂದು ಎಡಿಟ್ ಮಾಡಿ ಅಪ್ಲೋಡ್ ಮಾಡೇ ಮಾಡ್ತೇನೆ. ಇವತ್ತು ಒಂದು ಸಿಕ್ಸ್ ತರ್ಟಿ ಅರೌಂಡ್ ಎಲ್ಲ ಎಡಿಟ್ ಮಾಡಿ ತಮ್ಲಿಂಗ್ ಕ್ರಿಯೇಟ್ ಮಾಡಿ ಕನ್ವರ್ಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. Okay, keep watching. And ದಿವನಿಗೆ waiting guys, ಇನ್ನೂ ಬಂದಿಲ್ಲ ಅವಳು. This is my real skin ಆಯಿತಾ. <laughs> ಮೀನು ಜೊತೆ ಒಂದು ಸ್ಟಿಕ್ ತೆಗೆದು ಕೊಡ್ಲಿಕ್ಕೆ ಹೇಳಿದೆ ಗೈಸ್, ಕೊಟ್ಟು ಹೋದ್ಲಿ ಇವಳು, ಇನ್ನೂ ಬಂದಿಲ್ಲ. ಬ್ಯಾಗಲ್ಲಿ ಬ್ಯಾಗಲ್ಲಿ ಬಿಸಾಡಿದ್ದೀನಿ ಗೈಸ್. ಬಂದ್ವಿ ನಾವು. ಸೊ ನೋಡುವ ಎಷ್ಟು ಹೇರ್ ಕಟ್ ಮಾಡೋದು ಅಂತೇಳಿ. ಓಕೆ, let's go. ಅಬ್ಬ ಅಬ್ಬ, ಈ ಹೀಲ್ಡ್ ಪಾಡ್ದು ಐವಟ ತಪ್ಪೆ. ಹಾಯ್ ಮಾಡು.
ಹಾಯ್. ಡ್ರೆಸ್ ಎಲ್ಲ
ಓ ಎಲ್ಲೋ ಎಲ್ಲೋ ನೋಡಿ ಗೈಸ್, ಮ್ಯಾಚಿಂಗ್ ಎಲ್ಲೋ, ಅವರೆಲ್ಲೋ ನಾನೆಲ್ಲೋ.
ಒಂದು ಬ್ಲ್ಯಾಕ್ ಮ್ಯಾಚ್
ಅಪ್ಪೆ ಓ ಕಲರ್ದಿ,
ಆರ್ ಆರೆಂಜ್.
ಅವಳು ಆರೆಂಜ್, ಅವಳು ಮ್ಯಾಚ್ ಆಗಲ್ಲ. ಆ್ಯಂಡ್ ಸ್ವಲ್ಪ ಸ್ಟ್ರೈಟ್ ಅಷ್ಟೇ ಕಟ್ ಮಾಡಿಸೋದು ನಾನು, ಒಂದು ಸ್ವಲ್ಪ ಕಟ್ ಮಾಡಿಸೋಣ ಅಂತಿದ್ದೇನೆ ಗೈಸ್. ಇಷ್ಟು ಇದೆಯಾ ಜಿ?
ಯಾರು ಐತು ಕಟ್ಟಂಕು ಶಾರ್ಟ್ ಮಂತ್ಕದಲ್ಲ ಗಂಡ
ಹಾಂ, ಶಾರ್ಟ್ ಮಾಡಿದರೆ ಓಡಿಸ್ತಾರೆ ಅಷ್ಟೇ. ಅವರು ಹೇಳ್ತಿರೋದು ಇಷ್ಟು ಕಟ್ ಮಾಡಿಸ್ಬೇಕಂತೆ ಇಷ್ಟು ಇಷ್ಟು ಕಟ್ ಮಾಡಿಸಲ್ಲ ಸದ್ಯಕ್ಕೆ. ಸೊ ಇಷ್ಟು ಮಾಡಿಸ್ತೇನೆ, ಇಷ್ಟು ಇಷ್ಟೇ ಈತೇವೆ.
ಆವು ನೀ ಐದು ಕಟ್
ಐಗೊಂದು ಒಂದೇನಾರ ಕಟ್ ಮಾಡ್ತಾರೆ ಇಡೇ ಬರೋಡ ಇಲ್ಲಡೆ ಮಂದುಲಿತ್ತು. ಇಷ್ಟು ಸ್ವಲ್ಪ ಕಟ್ ಮಾಡ್ಲಿಕ್ಕೆ ಇಲ್ಲಿ ಬರಬೇಕಿತ್ತ, ಮನೇಲೆ ಮಾಡ್ಬೋದಿತ್ತಲ್ಲ ಅಂತ ಹೇಳ್ತಿದ್ದಾರೆ ಅವ್ರ ಮನಸ್ಸಲ್ಲಿ. ಕುಲ್ಲೋಡ
ಮನ್ಸು ಡೈರೆಕ್ಟ್ ಅಂತೆ ಅಷ್ಟು ಕಟ್ ಮಾಡಿದ್ರು ಮಣ್ಣಲ್ಲೇ ಕಟ್ ಮಾಡ್ಬೋದು. ಶೇ
ಹಾಂ, ಒನ್ಸ್ ಮೋರ್. ಅವು ಕಟ್ ಮನ್ಪವನ್ ಬ್ರದರ್ಡನೆ ಆಯ್ ಬೊಕ್ಕ ಜೆತ್ತಿತ್ತು ಬೊಕ್ಕ ಅಂತಿಂಗ್ ಕುಜ್ರೆ ಬರುಂಡ ಐಕ ಅವಳು ತೋರಿಸ್ತಿದ್ದಾಳೆ ನೋಡಿ. ಇಷ್ಟು ಅದಕ್ಕಿಂತ ಉದ್ದ ಇತ್ತು, ಬಟ್ ಅದು ಸ್ವಲ್ಪ ಮೊನ್ನೆ ಕಟ್ ಆಯ್ತಲ್ಲ, ಅದು ಸ್ವಲ್ಪ ಲೆಂತ್ ವೇರಿಯೇಷನ್ ಇದೆ.
ಹೌದಾ ಕಟ್ಟ
ಚೂರು ಚೂರೇ ಚೂರು ಕಟ್ ಆಯ್ತು.
ಆವು ಮಾರ್ರೆ ನಾವೊಂದು
ನನಗೆ ಕೂದಲು ಸ್ವಲ್ಪ ಲೆಂತ್ ಬೇಕಂತ ಬಿಟ್ಟಿರೋದು ಗೈಸ್ ನಾನು, ಇಲ್ಲದಿದ್ರೆ ಯಾವತ್ತೂ ಕಟ್ ಮಾಡಿ.
ಇತ್ತೆ ಯಾರು
ಆಯಿತು, ಕಟ್ ಮಾಡಿಸ್ದೆ ನೋಡಿ ಇವಾಗ ಎಷ್ಟು ಲೆಂತ್ ಇದೆ ಅಂತ. ಆ್ಯಕ್ಚುಲಿ ಇಡೆ ಮುಟ್ಟಿತ್ತಲ್ಲ, ಇಲ್ಲಿವರೆಗಿತ್ತು ಗೈಸ್ ಕೂದಲು.
ಯಬ್ಬಾ, ಅಷ್ಟಿರ್ಲಿಲ್ಲ ಆಯ್ತಾ, ಇಷ್ಟಿದ್ದದ್ದು.
ಇಷ್ಟಿತ್ತು ಇಷ್ಟಿತ್ತು. ಅಲ್ಲ ಅಲ್ಲ ಅಲ್ಲ, ಅದಕ್ಕಿಂತ ಮುಂಚೆ ನಾನು ಹೇಳಿದ್ದು ಇಷ್ಟಿತ್ತು.
ಹಾ.
ಮೊನ್ನೆ ಅವರು ಸ್ವಲ್ಪ ಲೆಂತ್ ವೇರಿಯೇಷನ್ ಇತ್ತಲ್ಲ, ಸೊ ಹಾಗಾಗಿ ಇಷ್ಟು ಇವಾಗ ಕಟ್ ಮಾಡಿಸ್ದೆ. ಓಕೆ ಡನ್. ಸೊ ಕಟ್ ಮಾಡಿಸ್ದೆ ಗೈಸ್. ಆ್ಯಂಡ್ ಆಗ ತೋರಿಸಿದ್ಲಲ್ಲ ದಿವ್ಯ ಎಷ್ಟು ಕಟ್ ಮಾಡಿದ್ರು ಅಂತ. ಇವಾಗ
ಇಷ್ಟಿದೆ.
ಇಷ್ಟು ಹಿಂಗೆ ಕಾಣ್ತದೆ, ಇಲ್ಲಿಗೆ ಬರ್ತದೆ ಗೈಸ್ ಈ ಪೋರ್ಷನ್. ಪೋಯ ಬ್ಯಾಂಗಲ್ ದೇತೊಂಡ್ರ ಪೋಯ.
ಹಾ,
ಏಮ ಇಂದೋರ್ ದೆಪ್ಪು ಏಮ ಮುಲ್ಪ ಕಲರ್
ಇವಳು ಇಯರಿಂಗ್ ನೋಡ್ತಿದ್ದಾಳೆ ಗೈಸ್, ನಾನಲ್ಲಿ ಬ್ಯಾಂಗಲ್ ನೋಡ್ತಾ ಇದ್ದೇನೆ.
ಲೈಟ್.
ಸಿ ಎಷ್ಟೊಂದು ಕಲೆಕ್ಷನ್ ಇದೆ.
ಚಂದ ಉಂಟಲ್ಲ.
ನನಗೆ ಇಷ್ಟ ಅಂದರೆ ಏನು ಗೊತ್ತಾ ಗೈಸ್, ಇದೆ ಗೈಸ್ ಇಯರಿಂಗ್ಸೇ.
ಕಾಂತಾರಡೆ ಪರ್ಪಲ್ ದೆಪ್ಪೋಡು ಮುಲ್ಪ ಬರ್ಪನ ಡಾರ್ಕ್ ಪರ್ಪಲ್ ಕಾಂತಾರಡೆ.
ಇಯರಿಂಗ್ಸ್ ಅಷ್ಟು ಬೇರೆ ಯಾವುದು ಇಷ್ಟ ಆಗಲ್ಲ ನನಗೆ.
ಅವು ಸೈಜ್ ಚೂಟುವಲ್ಲ ಮೂಲಿಪುನ ಏಮ ಪರ್ಪಲ್ ದೆಪ್ಪೋರು
ಲ್ಯಾವೆಂಡರ್ ಒಂದು ಬಾರೆ ಬೊಡ್ಚಾ ಮಧ್ಯ ಮಧ್ಯ.
ಇಂದೋರ್ ದೆಪ್ಪು ಪರ್ಪಲ್.
ಅಲ್ಲಿ ಅವರು ನಂದು ಬ್ಯಾಂಗಲ್ ಸೆಟ್ ಮಾಡ್ತಿದ್ದಾರೆ ಗೈಸ್.
ಆವ ಎನ್ನಂಚ ಫೋನ್ ಅಂತ ನಾವೇ ಬರ್ಪೈತೆ.
ಲುಕ್
ಡಿಸೈನ್ ನಾನು ನಿಮಗೆ ತೋರಿಸಿದ್ದು ಹೂವು ಇಷ್ಟ ಆಪುಂಡು ಅವು ದೆಪ್ಪಂಡು.
ಅದರಲ್ಲಿ ಆಗ ಲ್ಯಾವೆಂಡರ್ ತೋರಿಸಿದಲ್ಲ ಅದು
ಆಯ್ತು, ಅವು ಪಿಂಕ್.
ಇವಳ್ದು ಪರ್ಚೇಸಿಂಗ್ ಆಗ್ತಿದೆ ಗೈಸ್ ನೋಡಿ. ಹಾಂ, ಭರ್ಜರಿ ಇಲ್ಲಿ ಇಲ್ಲಿಟ್ಟಿದ್ದಾಳೆ ನೋಡಿ, ಇದೆಲ್ಲ ಅವಳದು ಐಟಮ್ಸ್ ಇದೆಲ್ಲ. ಪಲೆ
ಅವು ಪಿಂಕ್ ಪರ್ಪಲ್ ದೆತ್ತು.
ಮಿರರ
ಹೌದಲ್ಲ,
ಉಂದವು ಅವ ಅವ ಅವ
ಇದಾ ಅದಾಗ್ಬೋದಾ ಅಂತ. ಹ್ಞೂ
ಆಪೆದ.
ಇದು ದಾನೆ ಮೇಡಮ್ ಒಂದು ತಿಕ್ಕನೆಲ್ಲ.
ಗೈಸ್, ನಂದು ಡ್ರೆಸ್ಸಿಗೆ ಮ್ಯಾಚಿಂಗ್ ನೋಡಿ. ಎರಡರಲ್ಲಿ ಯಾವುದಾಗ್ಬೋದು?
ಏಮ ತಿಕ್ಕಣ ಬೇಗ ಬೇಗ.
ಇದಾ
ಏ ಉಂದವು.
ಅದಾಗ್ಬೋದಾ?
ಹ್ಮ್.
ಓಕೆ, ಇದು ಓಕೆ ಅಂತ ಹೇಳ್ತಿದ್ದಾರೆ ಗೈಸ್. ಅದು ಬಾರ್ಡ್ರ್ ಮತ್ತು ಲೆಹೆಂಗಕ್ಕೆ ಮ್ಯಾಚ್ ಮಾಡಿದ್ದಾರೆ ಅವರು. ಒಂದೆಲ್ಲ ಒಂಥರ ರೈಸ್ ಉಂಟು.
ಒಂದು ಬಾರ್ಡರ್ ಕಲರ್ಲ ಲಂಗ ಉಂದತ ವೈಟ್ ಅವು ಕ್ರೀಮ್.
ಓಕೆ ಡನ್ ಇದೆ ಗೈಸ್. ಅವೇ ಅವಿ.
ಓಕೆನಾ?
ಹ್ಞೂ ಓಕೆ, ಇವಳು ಚೂಸ್ ಮಾಡಿದ್ದು.
ಇದು ರೇಟ್ ನಾಡ್ದು ಕೊರಿಯರ್.
ಇದನ್ನು ಚಂದ ಇದೆ. ಒಂದು ಮಸ್ತ್ ಜಿಗಿಮಿಗಿ ಅಂಡತೆ. ನಿನ್ನೆ ಬ್ರೋಗೊಂದು ಶರ್ಟ್ ತಗೊಂಡಿದ್ದೆ ಗೈಸ್, ಅದು ಸ್ವಲ್ಪ ಎಕ್ಸ್ಚೇಂಜಿಗೆ ಅಂತ ಬಂದಿದ್ದೇನೆ ದುರ್ಗಕ್ಕೆ. ಹ್ಞೂ ಪಿಸ್ತ ಬುಡ್ಸಿ.
ಎಲ್ಲ ಒಂದು ನೋಡಿ ಜ್ಯೂಸ್ ಕೊಡ್ತಾರೆ ಡ್ರೆಸ್ಸಿದ ಅಂಗಡಿಯಲ್ಲಿ, ಅವಳಿಗೆ ಒಂದು ಸಿಕ್ತು ನೋಡಿ. ಸೊ ಇವಾಗ ಏನ ತಿಂದು ಹೋಗುದು ಗೈಸ್, ಆಯಿತು ನಮ್ಮ ಶಾಪಿಂಗ್. ಇಲ್ಲಿ ನಮ್ಮ ಸೌತ್ ಪ್ಯಾಲೇಸ್ ಏನಾದರೂ ತಿನ್ನು ಅಂತ ಹೇಳಿ ಬಂದ್ವಿ.
ನನ್ನ ಶಾಪಿಂಗ್ ಆಗ್ಲಿಲ್ಲ. ಬಾರ್ಗಿನ್ ಮನ್ಪುಲೆ ಐನೂರು ರೂಪಾಯಿ ಕೇಂದ್ರ ಕೊಡ್ತಾರೆ.
ನಾವು ಯಾವಾಗ ಬರಬೇಕಾದ್ರೂ ಫುಲ್ಲು ಖಾಲಿ ಗೈಸ್, ಇದು ಫುಲ್ಲು ಖಾಲಿ ಖಾಲಿ. ಆ್ಯಂಡ್ ನಮ್ಮ ಸೀಟ್ ಬಂದ್ಬಿಟ್ಟು ಇದೆ ಲಾಸ್ಟ್ ಸೀಟ್. ಇತ್ತೆ ಎಂಚಿನ ಇತ್ತೆ ಪರ್ಚೇಸ್ ಉಂಡಾ? ಹಾಂ, ಇತ್ತೆ ಉಂತೋಡು ಎಂಕ್ಲು ಪಂಡಲ್ ಪಂಡಲ್.
ಒಂಥರ ಜಡೆ ಬೋಡು.
ಓಕೆ, ಎರಡೆಗೆ ಬರೋಡಾ? ಸರಿ, ಒಂದು ಜ್ಯೂಸ್ ಪಾರ್ದು ಬರ್ಪ. ಹಾಂ, ಓಕೆ ಮ್ಯಾಮ್. ಗೈಸ್, ಒಂದು ಫ್ರೈಡ್ ರೈಸ್ ಹೇಳಿದ್ವಿ, ಹಾಂ ಫುಲ್ಲು ಇಬ್ಬರು ಶೇರ್ ಮಾಡ್ಕೋತೇವೆ. ಆ್ಯಂಡ್ ಒಂದು ಜ್ಯೂಸ್ ಅದನ್ನ ಕುಡ್ದು ಹೋಗುದು. ಅತ್ತೆ ವೆಯ್ಟಿಂಗ್ ಅಂತೆ, ಅವಳಿಗೇನೋ ಪರ್ಚೇಸ್, ಏನ ಡ್ರೆಸ್ ಪರ್ಚೇಸಾ? ಅವಳಿಗೆ ಡ್ರೆಸ್ ಪರ್ಚೇಸ್ ಇದೆ ಅಂತೆ.
ಹೋಗುದಲ್ಲ, ನಿಂಗೆ ಗೊತ್ತಿಲ್ವಾ? ಇನ್ನು ಇನ್ನು ಹದಿನೇಳು ದಿವಸ ಇದ್ದೇನೆ.
ಅವಳು ಇನ್ನು ಹೋಗುದಲ್ವಾ ಹಾಸ್ಟೆಲ್ಗೆ, ಸೊ ಹಾಗಾಗಿ ಸ್ವಲ್ಪ ಪರ್ಚೇಸಿಂಗ್ ಇದೆ ಅಂತೆ. ಸೊ ಇಲ್ಲಿ ತಿಂದ್ಬಿಟ್ಟು ಹೋಗೋಣ. Okay, keep watching. ನಾವು ಬರಬೇಕಾದ್ರೆ ಯಾರೂ ಇರಲ್ಲ ಗೈಸ್ ನೋಡಿ, ಹೋಟ್ಲಲ್ಲಿ ಫುಲ್ಲು ನಾವು ರಿಸರ್ವ್ ಮಾಡಿ ಬಿಟ್ಟಾಗಿರುತ್ತೆ ಟೇಬಲ್ಸ್ ಎಲ್ಲ, ಯಾರೂ ಇರಲ್ಲ ನಾವು ಇರಬೇಕಾದ್ರೆ. ನಾವು ಬಂದ ನಂತರ ಫುಲ್ಲು ರಶ್ ಆಗುತ್ತೆ, ಅದಕ್ಕೆ ಹೇಳುದು ಕಾಲ್ಗುಣ ಅಂತ. ಗೈಸ್, ಲೈಮ್ ಜ್ಯೂಸ್ ಬಂತು, ಫ್ರೈಡ್ ರೈಸ್ ಇನ್ನೂ ಬಂದಿಲ್ಲ. ಅಷ್ಟೊತ್ತಿಗೆ ನಂದು ಜ್ಯೂಸ್ ಖಾಲಿ ಆಗುತ್ತೆ. ಯಾಕಪ್ಪ ಹಿಂಗಿದ್ಯಾ, ಏನು ಯೋಚನೆ ಮಾಡಕತ್ತಿ? ಬಂತು ಫ್ರೈಡ್ ರೈಸ್. ಸೊ ಅತ್ತೆ ಕಾಯ್ತಿದ್ದಾರೆ ಗೈಸ್, ಬೇಗ ಬೇಗ ತಿಂದು ಹೊರಡುದೆ, ಲೇಟಾಗಿದೆ, ಈಗ ಹೊಡಿತಾರೆ. ಅಮ್ಮ ಮಗಳದು ಭರ್ಜರಿ ಶಾಪಿಂಗ್ ಗೈಸ್, ನೋಡಿ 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 <laughs> ಶಾಪಿಂಗ್ ಶಾಪಿಂಗ್. ಆರು ಇಪ್ಪತ್ತಾಯಿತು. ಸೊ ಇವಳ್ದೆಲ್ಲ ಹಾಸ್ಟೆಲ್ಗೆ ಹೋಗ್ತಾಳಲ್ಲ, ಹಾಗಾಗಿ ಸ್ವಲ್ಪ ಥಿಂಗ್ಸ್ ಪರ್ಚೇಸ್ ಎಲ್ಲ ಇತ್ತು, ಮತ್ತು ಅವಳದು ಕೆಲವೊಂದು ಐಟಮ್ಸ್ ನನ್ನ ಜೊತೆ ಇತ್ತ, ಹಾಗಾಗಿ ಅದನ್ನ ತೊಗೊಂಡು ಹೋಗು ಅಂತೇಳಿ ಅವಳನ್ನಿಲ್ಲೇ ಕರೆಸ್ದೆ ನಾನು. ಆಂಡದೆ ತೊಗೊಂಡನ ಕ್ಲಿಪ್ಪು ಸ್ಟಿಕ್ಕರ್ ಒಂದು ಪೂರ ನಿನ್ನನಾ?
ಅನ್ ಹ್ಮ್ ಕೆಬಿತ ಅತ್ತ ಒಬ್ರ ನಿನ್ನ.
ಅತ್ತಾವು ಅವು.
ಹಾ, ಒಂದು ಪುರ.
ಹ್ಞೂ ಓಕೆ, ಬಂದ್ವಿ ಗೈಸ್. ಈ ವ್ಲಾಗ್ನ ಇವತ್ತೇ ಅಪ್ಲೋಡ್ ಮಾಡ್ತೇನೆ, ಗೊತ್ತಿಲ್ಲ ಎಷ್ಟೊತ್ತಿಗೆ ಎಡಿಟ್ ಆಗಿ ಅಪ್ಲೋಡ್ ಮಾಡ್ತೇನೆ ಅಂತೇಳಿ. ಆರು ಇಪ್ಪತ್ತೈದು ನೋಡು, Vlog ಬರಬೇಕಾದ್ರೆ ಎಷ್ಟೊತ್ತಾಗುತ್ತೆ ಅಂತೇಳಿ. ಹೋಗ್ತೀಯಾ?
ಹಾ, ಹೋಗುದು.
ಹ್ಞೂ ಬಾಯ್.
ಅವಳು ಡ್ರೆಸ್ ತಾಬಾ.
ನೋಡಿ ಗೈಸ್, ಇಷ್ಟು ಡ್ರೆಸ್ ಪರ್ಚೇಸ್ ಮಾಡಿದಾಳೆ ಅವಳು, ನಾಳ್ದಿಗೆ ಹಾಸ್ಟೆಲ್ಗೆ ಹೋಗ್ತಾಳಲ್ಲ ಅದಕ್ಕೆ.
ಬಾಯ್ ಬಾಯ್.
ಬಾಯ್ ಬಾಯ್.
ಬರ್ಪ ಮೀ ಆ ಬರ್ಪ.
ಹಾಂ ಸರಿ ಸರಿ. ಅಮ್ಮ ಈತು ಕುಜಲ್ ಕಟ್ ಮನ್ಪಯ್ಯಮ್ಮ.
ಪೂರ ಕಟ್ಟುವಲ್ ಪಾಡಿತ್ತಂದೆ ದೆತ್ತನ ಒಂತ ಒಂತ ಪುಣ್ಯದಾಯಿ ಅವಂತ ಬಾಕಿ ಇಜ್ಜ.
ಅಜ್ಜಿ ಬೈತಿದ್ದಾರೆ, ಈ ಕಡೆ ನಮ್ಮ ಬೈತಿದ್ದಾರೆ. ಎಲ್ಲ ತೆಗಿಸ್ಬೇಕಿತ್ತಂತೆ, ಇದನ್ನು ಇದನ್ನು ಸ್ವಲ್ಪ ಯಾಕೆ ಬಿಟ್ಟದು, ಇದನ್ನು ಸಹ ತೆಗಿಸ್ಬೇಕು ಇತ್ತು ಅಂತ ಹೇಳ್ತಿದ್ದಾರೆ.
ಅಲ್ಲಿ ಅಲ್ಲಿ ಬರತ್ತೆ ಕಡೆ.
ಆಚ್ ಬಾ, ಸಿಕ್ಕಾಕೊಂಡಿದೆ ಅಮ್ಮ. ದಾದಮ್ಮ ತಿಕ್ಕದನ ತೆಪ್ಪು ಅಮ್ಮ, ಮೂಲು ತಿಕ್ಕದನಮ್ಮ ವಾಮ್ಮ.
ಪೋ ಲಕ್ ಲಕ್.
ಎಷ್ಟಿದೆ ಗೈಸ್ ಇವಾಗ? ಸಿ, ಎಷ್ಟು
ದುಡ್ಡು
ಎಷ್ಟು ಕಟ್ ಮಾಡಿಸಿದ್ದೀನಿ. ಆ್ಯಂಡ್ ವಿನು ಚಿಕನ್ ತರಲಿಕ್ಕೆ ಹೇಳಿದ್ಲ, ಹಾಗಾಗಿ ಚಿಕನ್ ತೊಗೊಂಡು ಬಂದೆ. ಆಬಾ ಇದು ಕಟ್ ಮನ್ಪಯೆ.
ತಪ್ಪು ಬೇರೆ ಕುಜಾಲ್ ಕಟ್ ಮಾಡ್ತಾ ಇದ್ದಾನೆ.
ಹಾಂ,
ಇತ್ತದ ದಯ ಕುಜಾಲ್ ಕಟ್ ಮಾಡ್ತಾವ ನಂದು.
ಏನ? ಹ್ಞೂ, ಚೂರಬಾ ಚೂರು ಕಟ್ ಅನ್ಪೈನ್. ಬೈತಾ ಇದ್ದಾರೆ ಗೈಸ್, ಬೈತಾ ಇದ್ದಾರೆ. ಇಲ್ಲಿ ಎಲ್ಲ ಬ್ಯಾಂಗಲ್ಸ್ ಎಲ್ಲ ಇಲ್ಲೇ ಇದೆ. ಆ್ಯಂಡ್ ಬ್ರದರಿಗೆ ಒಂದು ಶರ್ಟ್ ತೊಗೊಂಡು ತೊಗೊಂಡಿದ್ದೆಲ್ಲ ಗೈಸ್, ಅದನ್ನ ಎಕ್ಸ್ಚೇಂಜ್ ಮಾಡಲಿಕ್ಕೆ ಹೋದದ್ದು, ತೊಗೊಂಡೆ ನಾನು.
ಅಂತ.
ಇಲ್ಲಿದೆ ಶರ್ಟ್ ಆ್ಯಂಡ್ ಪ್ಯಾಂಟ್, ನೋಡುವ ಹೆಂಗೆ ಕಾಣುತ್ತೆ. ಆ್ಯಂಡ್ ನನ್ನ ಸೆಲೆಕ್ಷನ್ ನನ್ನ ಸೆಲೆಕ್ಷನ್ ಚಂದ ಇರ್ತದೆ ಯಾವಾಗಲೂ, because ನಂಗೆ ಒಳ್ಳೆ ಟೇಸ್ಟ್ ಇದೆ ಹಾಗೆ ಅಂದ್ಕೊಂಡಿದ್ದೀನಿ. ಹಾಗೆ ಅಂದ್ಕೊಳ್ಳೋದಲ್ಲ, ಇದೆ ಗೈಸ್, ಆಯಿತಾ? ಸೊ ಬಂದೆ ನಾನು. ಆ್ಯಂಡ್ ಇವಾಗ ಒಂದು ಡ್ರೆಸ್ ಚೇಂಜ್ ಮಾಡಿ, ವೇಟ್ ಲೈಟ್ ಹಾಕ್ತೀನಿ. ಇವಾಗ ಒಂದು ಡ್ರೆಸ್ ಚೇಂಜ್ ಮಾಡಿ ಈ ವ್ಲಾಗ್ನ ಅಪ್ಲೋಡ್ ಮಾಡೋದೇ ಗೈಸ್. ನನಗೆ ಗೊತ್ತಿಲ್ಲ, ಆರೂವರೆ ಆಗ್ತಾ ಬಂತಲ್ಲ, ಇವಾಗ ಈ ವ್ಲಾಗ್ ಬರಬೇಕಾದ್ರೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಸೊ ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಇವತ್ತು ಬುಧವಾರ ಅಲ್ಲ, ನಾಳೆ ಬೇಗ ಹೋಗಬೇಕು ನನಗೆ, ಪುತ್ತೂರಿಗೆ ಹೋಗ್ತದೇನೆ. ಸೊ ಪುತ್ತೂರಿನವ್ರು ಯಾರಾದ್ರಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ಈ ವ್ಲಾಗ್ನ ಏನು ಮಾಡ್ತೀನಿ ಗೈಸ್, ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching, lots of love, bye.